ಶ್ರೀನಿವಾಸಪುರ ತಾಲೂಕಿನಲ್ಲಿ ಅರಣ್ಯ ಇಲಾಖೆ ಕೈಗೊಂಡಿರುವ ಒತ್ತುವರಿ ತೆರವು ಕಾರ್ಯಾಚರಣೆ ಕಾನೂನು ಬಾಹಿರವಾಗಿದೆ ಎಂದು ಹೈಕೋರ್ಟ್ ವಕೀಲ ಶಿವಪ್ರಕಾಶ್ ಖಂಡಿಸಿದ್ದಾರೆ ಶ್ರೀನಿವಾಸಪುರ ಪಟ್ಟಣದ ನೌಕರರ ಭವನದಲ್ಲಿ ಅರಣ್ಯ ಭೂಮಿ ಒತ್ತುವರಿ ಕುರಿತು ಮಾತನಾಡಿದ ಅವರು ಯಾವುದೇ ಕಾರಣಕ್ಕೂ ರೈತರ ಭೂಮಿಯನ್ನ ಅರಣ್ಯ ಇಲಾಖೆ ವಶಪಡಿಸಿಕೊಳ್ಳಬಾರದು ಈ ಬಗ್ಗೆ ಸರ್ಕಾರ ಏನು ತೀರ್ಮಾನ ತೆಗೆದುಕೊಳ್ಳುತ್ತೋ ಅದಕ್ಕೆ ಅಧಿಕಾರಿಗಳು ರೈತರು ಸಣ್ಣ ರೈತರು ಬದ್ಧರಾಗಬೇಕಿದೆ ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರ ಮೇಲೆ ಬೆದರಿಕೆ ಹಾಕುವುದು ಆಗಬಾರದು ಎಂದು ಎಚ್ಚರಿಸಿದರು ಅಲ್ಲದೆ ಶ್ರೀನಿವಾಸಪುರ ರೈತರು ಜೀವನಾಡಿಯಾದ ಮಾವು ಗಿಡಗಳನ್ನ ನಾಶಪಡಿಸಿರುವುದು ಸರಿಯಲ್ಲ ಸುಪ್ರೀಂ ಕೋರ್ಟ್ನಲ್ಲಿ ಅರಣ್ಯ ಇಲಾಖೆ ಡಿಎಫ್ಓ ಕಾನೂನು ಬಾಹಿರ ನಿರ್ಧಾರ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ವಿವಾದಗಳು ನಡೆದಿದೆ ಮುಖ್ಯಮಂತ್ರಿಗಳು ಜಂಟಿ ಸರ್ವೆ ಆಗುವ ತನಕ ಯಾವುದೇ ಕಾರಣಕ್ಕೂ ರೈತರ ಭೂಮಿಯನ್ನ ವಶಪಡಿಸಿಕೊಳ್ಳುವ ಕೆಲಸ ಮಾಡಬಾರದು ಎಂದು ಹೇಳಿದರು ಅಧಿಕಾರಿಗಳು ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಎಂದರು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಅಭ್ಯಾಸ ಮಾಡ್ತಿದ್ದೀನಿ ಮತ್ತು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಬರ್ತಿರ್ತೀನಿ ಅಲ್ಲಿ ಮಾಡ್ತಿದ್ದೀನಿ ಈಗ ತಮ್ಮ ಮುಂದೆ ಹೇಳುವಂಥ ವಿಚಾರ ಈ ಅರಣ್ಯ ಅಧಿಕಾರಿ ಕೋಲಾರದಲ್ಲಿ ಮಾಡಿರುವಂಥ ಒಂದು ಘನಘೋರವಾದ ಅಪರಾಧ ಮತ್ತು ಘನಘೋರವಾದ ಕೃತ್ಯ ಈ ಒಂದು ಫಾರೆಸ್ಟು ಅಂತ ಹೇಳ್ಕೊಂಡು ಸಣ್ಣ ಸಣ್ಣ ರೈತರು ಕೊಟ್ಟಂಥ ಸಾಗುವಳಿ ಮಾಡೋಕ್ಕೆ ಅವರ ಜೀವನಾಧಾರವಾಗಿರುವಂಥ ಒಂದು ಜಮೀನಿನಲ್ಲಿ ಫಾರೆಸ್ಟು ಅಂತ ಇಟ್ಟು ಬಂದು ಏಕಾಏಕಿ ಆ ಮರಗಳೆಲ್ಲಾನು ಬೆಳೆದಂಥ ಮಾವು ತೋಪು ಮಾವು ಗಿಡಗಳು ಜೀವನಾಧಾರವಾಗಿರೋಂಥ ತೋಪುಗಳನ್ನೆಲ್ಲ ಕರೆದು ಧ್ವಂಸ ಮಾಡ್ತೀವಿ ಅದರ ಮೇಲೆ ಕಂಟೆಂಪ್ಟ್ ಅಂದರೆ ನ್ಯಾಯದ ನಿಂದನೆ ಅಂತ ಈ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಅದು ನಡೀತಾ ಇತ್ತು ಆದರೆ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಅದನ್ನು ವಿಚಾರಣೆ ಮಾಡಬೇಕು ಅಂತ ಮತ್ತೆ ಬೇರೆ ಜಜ್ಗೆ ಅದು ವಹಿಸ್ಕೊಟ್ರು ಅದು ತಪ್ಪು ಕಾನೂನು ತಪ್ಪು ಅಂತ ನಾನು ಅದನ್ನು ಉಚ್ಚ ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟ್ ತೆಗೆದುಕೊಂಡೋದೆ ಅಲ್ಲಿ ವಾದ ವಿವಾದ ಆಯಿತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಗವಾಯ್ ಅವರು ಅದು ಒಂದು ಮಧ್ಯಂತರ ಆಜ್ಞೆ ಇದ್ದು ಗುಲ್ಜಾರ್ ಪಾಶಾ ಕೇಸ್ನಲ್ಲಿ ಮರ ಕಳೆದಿರೋದು ಉದ್ದೇಶಪೂರ್ವಕವಾಗಿ ಇಂಟೆನ್ಷನಲ್ ಆ್ಯಂಡ್ ಇಟ್ ಈಸ್ ಡಿಸ್ರೆಸ್ಪೆಕ್ಟ್ ದ ಕೋರ್ಟ್ ಆರ್ಡರ್ ಅನ್ನೋ ಒಂದು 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 ವಿಚಾರನ ಅವರು ವ್ಯಕ್ತಪಡಿಸಿ ಅಡ್ಮಿಟ್ ಮಾಡಿ ಇಲ್ಲಿನ ಅರಣ್ಯಾಧಿಕಾರಿಯಾದಂಥ ಹೇಳಿಕೊಂಡರು ಮತ್ತು ಅವರ ಸಹೋದರಿಗಳಿಗೆ ನೋಟಿಸ್ ಕೊಟ್ಟು ಉಚ್ಚ ನ್ಯಾಯಾಲಯದ ಮುಂದೆ ಆದೇಶ ಮಾಡಿದ್ದಾರೆ ಮುಂದುವರೆದು ಇದರಲ್ಲಿ ಇದನ್ನು ಮಾಡಿರುವಂಥದ್ದು ಕಂಟೆಂಪ್ಟ್ ಅನ್ನೋದು ಉಚ್ಚ ನ್ಯಾಯಾಲಯದಲ್ಲಿ ಇಲ್ಲಿ ತೀರ್ಮಾನ ಮಾಡಲಿಕ್ಕೆ ವಿಚಾರಣೆ ಮಾಡಬೇಕಿತ್ತು ಆದರೆ ಅವರು ಅದು ಬೇರೆ ಸಿಂಗಲ್ ಕೋರ್ಟ್ಗೆ ಹಾಕಿದ್ರಿಂದ ಆ ಒಂದು ಅಂಶ ಕಾನೂನು ತಪ್ಪು ಅನ್ನೋದು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮನೆಗಂಡು ಅದನ್ನ ಅಡ್ಮಿಟ್ ಮಾಡಿದ್ದಾರೆ ಮತ್ತು ಈ ವಿಚಾರಣೆ ಸರ್ವೋಚ್ಚ ನ್ಯಾಯಾಲಯ ಮಾಡಿ ತಪ್ಪು ಮಾಡಿದ್ದಾನೆ ಉಚ್ಚ ನ್ಯಾಯಾಲಯ ಕೊಟ್ಟಿರುವಂಥ ಮಧ್ಯಂತರ ಆಗಲಿಲ್ಲ ಉದ್ದೇಶಪೂರ್ವಕವಾಗಿ ಇಂಟೆನ್ಷನಲ್ ಆಗಿ ಕಟ್ಟಿದ್ದಾರೆ ಅನ್ನೋದು ಉದ್ದೇಶ ಇದು ಸಾಬೀತಾದರೆ ಅದಕ್ಕೆ ಶಿಕ್ಷೆ ಆಗೋದು ಶ ಇದು ಸಹ ನೂರು ಪರ್ಸೆಂಟು ಅದು ಸತ್ಯ ಹಾಗೆ ಆಗುತ್ತೆ ಯಾಕಂದರೆ ಇಲ್ಲಿ ಅಧಿಕಾರ ದುರುಪಯೋಗ ಅನ್ನೋದು ಎದ್ದು ಕಾಣ್ ಮಾಡಿದ್ದಾರೆ ಮುಂದುವರೆದು ಇದೆಲ್ಲ ಸಾಗುವಳಿ ಚೀಟಿ ಮತ್ತು ಅರಣ್ಯ ಗೋಮಾಳ ಅನ್ನೋದು ಇವೆಲ್ಲ ಇಂಡೀಕರಿಸಿ ಮಾಡುವಂಥದ್ದು ಸರ್ಕಾರದ ಹೊಣೆ ಈ ಸರ್ಕಾರ ಕರ್ನಾಟಕ ಸರ್ಕಾರದಲ್ಲಿ ಮಾನ್ಯ ಇದು ಕಂದಾಯ ಸಚಿವರು ಮತ್ತು ಮಾನ್ಯ ಇದು ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಇದು ತೀರ್ಮಾನ ಮಾಡೋವರೆಗೂ ಮುಟ್ಟಬಾರ್ದು ಮಾಡಬಾರ್ದು ಅಂತ ಆದರೂ ಅವರ ಒಂದು ಆದೇಶ ಉಲ್ಲಂಘಿಸಿ ಮಾಡಿರುವಂಥದ್ದು ಅದು ಆತನ ಒಂದು ಅಧಿಕಾರ ವ್ಯಾಪ್ತಿ ಮೀರಿ ಮಾಡಿರುವಂಥ ದುರಾಡಳಿತ ಮತ್ತು ಅಧಿಕಾರ ದುರುಪಯೋಗ ಅಷ್ಟು ಹೇಳ್ತೀನಿ ನಾನು ಅಷ್ಟೇ ನಾನು ಹೇಳೋದಂದರೆ ಈ ಅಧಿಕಾರಿಗಳು ಇದನ್ನು ಕಾನೂನು ಚೌಕಟ್ಟಲ್ಲಿ ಮಾಡ್ತಿಲ್ಲ ಅಧಿಕಾರ ದುರುಪಯೋಗ ಮಾಡ್ಕೊತವ್ರೆ ಮತ್ತು ಅಧಿಕಾರನ ಅವರು ದುರ್ಬಳಕೆ ಮಾಡ್ಕೊತವ್ರೆ ಅದಕ್ಕೆ ನಮ್ಮ ರೈತರು ಅದಕ್ಕೆ ಉತ್ತರ ಕೊಟ್ಟು ಅದು ಮಾಡಬಾರ್ದು ಅನ್ನೋ ಒಂದು ಚಳವಳಿ ಮಾಡಲಿಕ್ಕೆ ಇವರು ಹಿಡಿದಿದ್ದಾರೆ ಸರ್ಕಾರ ಅಂತಿಮವಾಗಿ ಏನು ತೀರ್ಮಾನ ತಗೊಂಡು ಆ ತೀರ್ಮಾನಕ್ಕೆ ಇಲಾಖೆಯೂ ಬದ್ಧ ಆಗಬೇಕು ರೈತರು ಬದ್ಧ ಆಗಬೇಕು ಸಣ್ಣ ರೈತಾಪಿ ಜನರು ಅದಕ್ಕೆ ತಲೆ ಮಾಡಬೇಕಾಗತ್ತೆ ಅದಾಗೋರ್ಗೂ ಈ ಬೆದರಿಕೆ ಹಾಕೋದಾಗಲಿ ಇಲ್ಲ ನಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋದಾಗಲಿ ಇನ್ನೊಂದು ಇನ್ನೊಂದು ಮಾಡಬಾರ್ದು ಪೊಲೀಸವ್ರಿಗೆ ನಾನು ಮತ್ತು ಪುನಃ ಈ ಒಂದು ವಿಚಾರ ಹೇಳೋದೇನೆಂದರೆ ಈ ಪತ್ರಿಕೋ ಪತ್ರಿಕೋದ್ಯಮಗಳ ಮುಂದೆ ಪೊಲೀಸ್ ಇಲಾಖೆಯಲ್ಲಿ ಯಾವುದನ್ನೋ ಒಂದು ಕೃತ್ಯ ಆಗಲಿ ಅದೇನು ಮಾಡ್ರಾಗ್ಬೋದು ಇಲ್ಲ ಇನ್ನೊಂದು ಕೃತ್ಯ ಆಗ್ಬೋದು ಆಗ ಅದು ಸಮಾಜ ವಿರೋಧಿಯಾದಂಥ ಕೃತ್ಯ ಆದರಲ್ಲಿ ಹೋಗಬೇಕು ಇಲ್ಲಿ ಒಬ್ಬ ಡಿ ಎಫ್ ಆದವರು ಒಂದು ಅರ್ಜಿ ಕೊಟ್ಟು ಇಲ್ಲಿ ನಮ್ಮ ರಕ್ಷಣೆ ಕೊಡಿ ಅಂದರೆ ದಯವಿಟ್ಟು ಪೊಲೀಸರು ಹೋಗಬಾರ್ದು ನಾಳೆ ದಿನ ಅವ್ರನ್ನೂ ಇದನ್ನು ಪಾರ್ಟಿ ಮಾಡಿ ಈ ಪೊಲೀಸು ಮತ್ತು ಈ ಒಂದು ಜಿಲ್ಲಾಧಿಕಾರಿಗಳು ಇವನು ಕುಮ್ಮಕ್ ಕೊಡ್ತಿದ್ದಾರೆ ನಾನು ನೇರವಾಗಿ ಸುಪ್ರೀಂ ಕೋರ್ಟಲ್ಲಿ ಅಪ್ಡೇಟ್ ಹಾಕ್ತೀನಿ